ಈಗ ಮುಂಗಾರು ಬಗ್ಗೆ ಹೇಳಬೇಕಂದ್ರೆ, ಕಳೆದ ಸಾಲಿನ ಮುಂಗಾರು ನಮಗೆ ಬರ ಕಾಣಿಸ್ಕೊಂತು. ಇದರಿಂದ ಸಾಕಷ್ಟು ಕಂಗೆಟ್ಟ ರೈತರು ಭಾಳ ಕಂಗೆಟ್ಟಿದ್ದರು ರೈತರು. ಈ ವರ್ಷದ ಮುಂಗಾರು ಮುನ್ಸೂಚನೆ ಈಗಾಗಲೇ ಭಾರತೀಯ ಹವಾಮಾನ ಇಲಾಖೆ ನೀಡಿದೆ. ಅದ್ರ ಪ್ರಕಾರ ನೋಡಿದಾಗ ನಮಗೆ ಮಳೆ ವಾಡಿಕೆಯಷ್ಟು ಅಥವಾ ಅಧಿಕ ಮಳೆ ಆಗುವ ಸಾಧ್ಯತೆ ಅಂತ ಅದನ್ನು ಬಂದಿದೆ. ಈಗ ನೆಕ್ಸ್ಟು ನಾವು ಏನು ಕೇಳ್ತಾರೆ ಎಲ್ಲರೂ ಅಂತ ಅಂದರೆ, ಮುಂಗಾರು ಯಾವಾಗ ಪ್ರಾರಂಭಗೊಳ್ಬೋದು ಅನ್ನೋದು ಬಹಳ ಮುಖ್ಯ ಆಗ್ತದೆ. ಯಾಕಂದರೆ ಕೇವಲ ಮುಂಗಾರಿನ ಪ್ರಮಾಣ ಒಂದೇ ಅಲ್ಲ, ಅದು ಅದರ ಹಂಚಿಕೆಯೂ ಸಹ ಸಾಕಷ್ಟು ಬಹಳ ಮುಖ್ಯವಾಗ್ತದೆ. ಪ್ಲಸ್ಸು ಅದರ ಪ್ರಾರಂಭದ ಯಾವಾಗ ಆಗುತ್ತೆ ಅನ್ನೋದ್ರ ಬಗ್ಗೆಯೂ ಸಹ ಸಾಕಷ್ಟು ಕುತೂಹಲ ಮೂಡಿಸಿರ್ತದೆ. ಈ ವರ್ಷದ ಮುಂಗಾರು ಪ್ರಾರಂಭದ ಬಗ್ಗೆ ಈಗಾಗಲೇ 15ನೇ ತಾರೀಕು ಮೊನ್ನೆ ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಅದರ ಪ್ರಕಾರ ನೋಡಿದಾಗ ನಮಗೆ ಅಂಡಮಾನಲ್ಲಿ ಜನರಲಿ ನಮಗೇನಾಗ್ತದೆ, ನಮಗೆ ಕೇರಳಕ್ಕಿಂತ ಬರೋ ಮೊದಲು ಮುಂಗಾರು ಪ್ರಾರಂಭಗೊಳ್ಳೋಕ್ಕೆ ಮೊದಲು ನಮಗೆ ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್ಸಲ್ಲಿ ಮೊದಲು ಮುಂಗಾರು ಪ್ರಾರಂಭಗೊಳ್ತದೆ. ಈಗ ನೋಡಿದಾಗ ವಾಡಿಕೆಯಾಗಿ ಅಂಡಮಾನ್ ನಿಕೋಬಾರ್ ಐಲ್ಯಾಂಡಲ್ಲಿ ನಮಗೆ 20ರಿಂದ 22ನೇ ತಾರೀಕುವರೆಗೂ, 22ನೇ ತಾರೀಕು ನಮಗೆ ಮುಂಗಾರು ಕಮೆನ್ಸ್ ಆಗಬೇಕಾಗಿತ್ತು. ಆದರೆ ಈಗ ಭಾಳ ಪೂರಕ ವಾತಾವರಣ ಇರೋದರಿಂದ, ಮುಂಗಾರು ಪ್ರಾರಂಭಕ್ಕೆ ಪೂರಕ ವಾತಾವರಣ ಇರೋದರಿಂದ, ನಮಗೆ ಎಲ್ಲ ಕಂಡೀಷನ್ಸು ಫೇವರಬಲ್ ಆಗಿರೋದ್ರಿಂದ ಈಗ 19ನೇ ತಾರೀಕು ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್ಗೆ ಅಲ್ಲಿ ಆರಂಭವಾಗುವ ಎಲ್ಲ ಸಾಧ್ಯತೆಗಳನ್ನು ಮುನ್ಸೂಚನೆ ನೀಡಿದೆ. ಸೊ ಇದು ಒಳ್ಳೆಯ ಒಂದು ನಮಗೆ ಮುನ್ಸೂಚನೆ ಅಂತ ಹೇಳ್ಬೋದು. ಅಂದರೆ 22 ಅಥವಾ 22ಕ್ಕೆ ಪ್ರಾರಂಭ ಆಗಬೇಕು ಅಂಡಮಾನ್ ನಿಕೋಬಾರ್ ಐಲ್ಯಾಂಡಲ್ಲಿ. ಈ ವರ್ಷ 19ಕ್ಕೇ ಪ್ರಾರಂಭವಾಗೋದ್ರಿಂದ ಆಲ್ಮೋಸ್ಟ್ 3 ದಿನ ಮೊದಲೇ ಮುಂಗಾರು ಅಲ್ಲಿ ಪ್ರಾರಂಭ ಆಗ್ತದೆ. ತದನಂತರ ಅದು ನಮಗೆ ಈ ಕಡೆ ಮೂವ್ ಆಗಿ ಕೇರಳಕ್ಕೆ ನಮಗೆ ವಾಡಿಕೆಯಾಗಿ ನೋಡಿದಾಗ 1ನೇ ತಾರೀಕು ಬರಬೇಕು, ವಾಡಿಕೆಯಾಗಿ 1ನೇ ತಾರೀಕು ಬರಬೇಕು. ಆದರೆ ಒಂದು ದಿನದ ಮುಂಚೆಯೇ ಈ ವರ್ಷ 31ನೇ ತಾರೀಕು, ಮೇ 31ನೇ ತಾರೀಕೇ ಕೇರಳಕ್ಕೆ ಅದು ಪ್ರಾರಂಭ ಆಗ್ತದೆ. ಕೇರಳದಲ್ಲಿ ಮುಂಗಾರು ಅಪ್ಪಳಿಸುವ ಸಾಧ್ಯತೆ ಇದೆ ಅಂತ ಇವಾಗ ಮುನ್ಸೂಚನೆ ಇದೆ. ಇದು ಬಹಳ ಮುಖ್ಯ ಆಗ್ತದೆ. ಯಾಕಂದರೆ ಕಳೆದ ಸಾಲಿನ ನೋಡಿದಾಗ, ಕಳೆದ ಸಾಲಿನ ಮುಂಗಾರಿನ ಪ್ರಾರಂಭ ಯಾವ ಥರ ಆಯಿತು ಅಂತ ನೋಡಿದಾಗ ನಮಗೆ 20ನೇ ತಾರೀಕು ಕಳೆದ ಸಾಲಿನಲ್ಲಿ ಮುಂಗಾರು ಅಂಡಮಾನ್ ನಿಕೋಬಾರ್ ಐಲ್ಯಾಂಡಲ್ಲಿ ಪ್ರಾರಂಭಗೊಂಡರೂ ಸಹ ತದನಂತರ ನಮಗೆ ಅರಬ್ಬಿ ಸಮುದ್ರದಲ್ಲಿ ಕಾಣಿಸ್ಕೊಂಡಂತಹ ಚಂಡಮಾರುತದಿಂದ ಅದು ಅದರಲ್ಲಿ ಬಹಳ ದುರ್ಬಲಗೊಂಡು, ಮುಂಗಾರಿನ ಮಾರುತಗಳಲ್ಲಿ ದುರ್ಬಲಗೊಂಡು ಸುಮಾರು 8-10 ದಿವಸ ಅದು ಅರಬ್ಬಿ ನಮ್ಮ ಹಿಮಾಲಯದ ಇದು ಇಂಡಿಯನ್ ಓಷನ್ನಲ್ಲೇ ಅದು ಸ್ಟ್ಯಾಗ್ನೆಂಟ್ ಆಗೋಯಿತು. ಅದರ ಮೂಮೆಂಟ್ ಆಗಲೇ ಇಲ್ಲ. ಅಂದರೆ ಕೇರಳಕ್ಕೆ ಬಂದಿದ್ದೇ 8ನೇ ತಾರೀಕು.
ಕಳೆದ ವರ್ಷ
ಕಳೆದ ಜೂನ್ 8ಕ್ಕೆ ಕೇರಳಕ್ಕೆ ಬಂತು. ಆಲ್ಮೋಸ್ಟ್ ನಮ್ಮ ರಾಜ್ಯಕ್ಕೆ ಬರೋಷ್ಟೊತ್ತಿಗೆ ಸುಮಾರು 10 ದಿನಗಳ, ಅಂದರೆ ವಾಡಿಕೆ ನಮ್ಮ ರಾಜ್ಯಕ್ಕೆ ಬರಬೇಕಾಗಿರೋದು 1ನೇ ತಾರೀಕು ಕೇರಳಕ್ಕೆ ಬಂದರೆ, ಜೂನ್ 1ನೇ ತಾರೀಕು ಕೇರಳಕ್ಕೆ ಎಂಟ್ರಿ ಆದರೆ 1 ಅಥವಾ 2 ದಿವಸದಲ್ಲಿ ನಮ್ಮ ರಾಜ್ಯಕ್ಕೆ ದಕ್ಷಿಣ, ಎಸ್ಪೆಷಲಿ ಕರಾವಳಿ ಭಾಗದ ಕೆಲವು ಭಾಗಗಳು, ದಕ್ಷಿಣ ಒಳನಾಡಿನ ಕೆಲವು ಭಾಗದಲ್ಲಿ ಪ್ರಾರಂಭ ಆಗ್ತದೆ ಮುಂಗಾರು.
ಜೂನ್
ಆದರೆ ಕಳೆದ ಸಾಲಿನಲ್ಲಿ ನೋಡಿದಾಗ ನಮಗೆ ಕೇರಳಕ್ಕೆ 8 ದಿವಸ ತಡವಾಯಿತು. ತದನಂತರ ನಮ್ಮ ರಾಜ್ಯಕ್ಕೆ ಬರುವಷ್ಟೊತ್ತಿಗೆ 10 ದಿನಗಳ ಕಾಲ ತಡವಾಯಿತು. ಅದು ಬಹಳ ಮುಖ್ಯ ಆಗ್ತದೆ. ಮುಂಗಾರು ಪ್ರಾರಂಭ ಚೆನ್ನಾಗಿ ಆಗದೇ ಇದ್ದರೆ ಅದರ ಇಂಪ್ಯಾಕ್ಟ್ ಭಾಳ ವರ್ಸ್ಟ್ ಆಗ್ತದೆ. ಯಾಕಂದರೆ ನಮಗೆ ಮುಂಗಾರು ಪ್ರಾರಂಭ ಚೆನ್ನಾಗಾದರೆ ಬಿತ್ತನೆ ಆಗಿರ್ಬೋದು ಅಥವಾ ಬಿತ್ತನೆಗೆ ಬೇಕಾದ ಬೇರೆ ಬೇರೆ ಅದಕ್ಕೆ ಬೇಕಾದ ನಮಗೆ ಬೇಸಾಯ ಮಾಡ್ಕೊಳ್ಲಿಕ್ಕೆ ಭಾಳ ಮುಖ್ಯ ಆಗ್ತದೆ. ಕಳೆದ ಸಾಲಿನಲ್ಲಿ 10 ದಿನಗಳ ಕಾಲ ಅದು ಮುಂಗಾರು ಪ್ರಾರಂಭವೇ ಆಗಲಿಲ್ಲ. ತದನಂತರವೂ ಸಹ ವೀಕಾಗಿ ನಮಗೆ ಸುಮಾರು 23ನೇ ತಾರೀಕು ರಾಜ್ಯದೆಲ್ಲೆಡೆ ವ್ಯಾಪಿಸಿತು. ಆದರೆ ನಮಗೆ ವಾಡಿಕೆಯಾಗಿ ನೋಡಿದಾಗ ಕರ್ನಾಟಕದ ದಕ್ಷಿಣ ಒಳನಾಡಿಗೆ 5ನೇ ತಾರೀಕು ವಾಡಿಕೆಯಾಗಿ ವ್ಯಾಪಿಸಬೇಕು ಮುಂಗಾರು. 10ನೇ ತಾರೀಕು ಅಷ್ಟೊತ್ತಿಗೆ ಉತ್ತರ ಒಳನಾಡಿನ ಎಲ್ಲ ಭಾಗಗಳಿಗೂ ವ್ಯಾಪಿಸಿ ನಮ್ಗೆ 11ನೇ ತಾರೀಕಿಗೆ ಮಹಾರಾಷ್ಟ್ರ ಆ ಕಡೆ ಮೂವ್ ಆಗ್ತದೆ. ಆದರೆ ಕಳೆದ ಸಾಲಿನಲ್ಲಿ ಸುಮಾರು 10-12 ದಿವಸ ಲೇಟ್ ಆಯಿತು ನಮಗೆ ಮುಂಗಾರು ಬರಲಿಕ್ಕೆ. ಕೇವಲ ಬರೀ ಮುಂಗಾರು ತಡವಾಗಿದ್ದು ಅಲ್ಲದೆ ನಮಗೆ ಮುಂಗಾರಿನ ಪ್ರಮಾಣ ಸಹ ಭಾಳ ಕಡಿಮೆ ಆಗಿ ನಾವು ಕಳೆದ ವರ್ಷ ಬರ ಪರಿಸ್ಥಿತಿಯನ್ನು ಎದುರಿಸುವ ಪರಿಸ್ಥಿತಿ ಬಂತು. ಆದರೆ ಈ ವರ್ಷ ನಮಗೆ ಭಾಳ ಆಶಾದಾಯಕವಾಗಿದೆ. ಮುಂಗಾರು ಪ್ರಮಾಣವೂ ಚೆನ್ನಾಗಾಗುತ್ತೆ ಅಂತ ಒಂದು ಮೊದಲೇ ಬಂದಿತ್ತು. ಈಗ ನೋಡಿದಾಗ ನಮಗೆ ಮುಂಗಾರಿನ ಪ್ರಾರಂಭ ಭಾಳ ಇನ್ನೂ ವಾಡಿಕೆಗಿನ್ನ 2 ದಿವಸ ಮೊದಲೇ ಬರುವ ಸಾಧ್ಯತೆ ಇರುವಂತ ಹೇಳಿರಬೇಕಾದ್ರೆ ಇದು ಸಹ ಭಾಳ ರೈತರಿಗೆ ಆಶಾದಾಯಕವಾಗಿರ್ತದೆ. ಸೊ ಮುಂಗಾರು ಪ್ರಾರಂಭವನ್ನು ಒಂದು 5-6 ಪ್ಯಾರಾಮೀಟರ್ಗಳನ್ನ ಮಾನಿಟರ್ ಮಾಡ್ತಾರೆ. ಎಸ್ಪೆಷಲಿ ನಮಗೆ ನಾರ್ತ್ ವೆಸ್ಟರ್ನ್ ಪಾರ್ಟಲ್ಲಿ ರಾಜಸ್ಥಾನದಲ್ಲಿ ಆಗುವಂಥ ಉಷ್ಣಾಂಶ, ಆಮೇಲೆ ಪೆನಿನ್ಸುಲಾರ್ ಇಂಡಿಯಾ ಅಂತ ಕರಿತೀವಲ್ಲ, ನಮ್ಮ ದಕ್ಷಿಣ ಭಾಗದಲ್ಲಿ ಆಗುವಂತಹ ಮಳೆ, ಮುಂಗಾರು ಪೂರ್ವ ಮಳೆ ಇರ್ತದಲ್ಲ, ಅದು ಎಷ್ಟು ಪ್ರಮಾಣದಲ್ಲಾಗಿದೆ, ಮತ್ತು ಪೆಸಿಫಿಕ್ ಓಷನ್ನಲ್ಲಾಗಿರ್ಬೋದು, ಚೈನಾ ಸೌತ್ ಸದರ್ನ್ ಚೈನಾದಲ್ಲಾಗಿರ್ಬೋದು, ಮತ್ತು ಅರಬ್ಬಿ ಮತ್ತು ಬಂಗಾಳ ಕೊಲ್ಲಿಯಲ್ಲಾಗಿರ್ಬೋದು, ಇದರಲ್ಲಿ ವಿಂಡ್ ಗಾಳಿಯ ದಿಕ್ಕು ಯಾವ ಥರ ಇರ್ತದೆ, ಅದರ ವೇಗ ಯಾವ ಥರ ಇರ್ತದೆ ಅಂದರೆ ಎಲ್ಲ ಫ್ಯಾಕ್ಟರ್ಸು, ಮತ್ತು ಓಷನ್ ಲಾಂಗ್ ರೇಂಜ್ ಇದು ರೇಡಿಯೇಷನ್ಸ್ ಅಂತ ಕರಿತೀವಿ. ರೇಡಿಯೇಷನ್ಸ್ ಯಾವ ಥರ ಇರ್ತದೆ ಅನ್ನೋದನ್ನು ತಗೊಂಡು 4, 5, 6 ಪ್ಯಾರಾಮೀಟರ್ಸ್ ಇಟ್ಕೊಂಡು ಮುಂಗಾರಿನ ಪ್ರಾರಂಭ ಯಾವ ಥರ ಆಗುತ್ತೆ ಅನ್ನೋದನ್ನ, ಯಾವ ದಿನಾಂಕ ಆಗುತ್ತೆ ಅನ್ನೋದನ್ನ ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡ್ತದೆ. ಈ ವರ್ಷ ಈ ಎಲ್ಲ ಪ್ಯಾರಾಮೀಟರ್ಸು ಭಾಳ ಫೇವರಬಲ್ ಆಗಿ ಅನುಕೂಲಕರವಾಗಿರೋದ್ರಿಂದ ವಾತಾವರಣ ಮುಂಗಾರು ಪ್ರಾರಂಭ ವಾಡಿಕೆಗಿನ್ನ 2 ದಿವಸ ಮುಂಚೆನೇ ಆಗುತ್ತೆ. ಅದೇ ರೀತಿ ಕರ್ನಾಟಕದಲ್ಲಿ ಸಹ ಕೇರಳಕ್ಕೆ ಬರುವಷ್ಟೊತ್ತಿಗೆ 31ಕ್ಕೆ ಬಂದರೆ ನಮಗೆ ಈ ಮೇ 31ಕ್ಕೆ ಕೇರಳಕ್ಕೆ ಬಂದರೆ ಅಪ್ಪಳಿಸಿದರೆ ನಮಗೆ ಒಂದು ದಿವಸ ಅದು ಮುಂಗಾರು ಸ್ಟ್ರಾಂಗಾಗಿದ್ದಾಗ, ಭಾಳ ಸ್ಟ್ರಾಂಗಾಗಿದ್ದರೆ ಅವತ್ತೇ ನಮಗೆ ರಾಜ್ಯಕ್ಕೆ ಬರ್ಬೋದು.
ಮೇ 31.
ಇಲ್ಲ ಅಂದರೆ ಒಂದು ದಿವಸ ಅಥವಾ 2 ದಿವಸದಲ್ಲಿ ಮುಂಗಾರು ನಮಗೂ 1ನೇ ತಾರೀಕು ಜೂನ್ 1 ಅಥವಾ 2ನೇ ತಾರೀಕು ಅಷ್ಟೊತ್ತಿಗೆ ನಮಗೂ ರಾಜ್ಯದ ಹಲವು ಭಾಗಗಳಲ್ಲಿ ದಕ್ಷಿಣ ಒಳನಾಡು ಮತ್ತು ಕರಾವಳಿಗೆ ವ್ಯಾಪಿಸುವ ಸಾಧ್ಯತೆಗಳು ಇರ್ತದೆ. ಫಸ್ಟ್ಗೆ ಕರಾವಳಿ ಭಾಗಕ್ಕೆ ಬರ್ತದೆ, ದಕ್ಷಿಣ ಕನ್ನಡ ಭಾಗಕ್ಕೆ ಬರ್ತದೆ, ಮೈಸೂರು, ಕೊಡಗು ಈ ಥರ ಬಂದು ಚಾಮರಾಜನಗರ ಈ ಥರ ಸ್ಟಾರ್ಟ್ ಆಗ್ತದೆ. ತದನಂತರ 5ನೇ ತಾರೀಕು ಅಷ್ಟೊತ್ತಿಗೆ ದಕ್ಷಿಣ ಒಳನಾಡು ಅಂತ ನಾವೇನು ಕರಿತೀವಿ ಅಪ್ ಟು ಚಿತ್ರದುರ್ಗದವರೆಗೂ ಅದೆಲ್ಲನೂ ಕವರ್ ಆಗ್ತದೆ. ತದನಂತರ ಉತ್ತರ ಒಳನಾಡಿಗೆ ಅಲ್ಲಿಂದ ಒಂದು 5-6 ದಿವಸ ಬೇಕಾಗ್ತದೆ, ಇದಾಗ್ತದೆ.
ಓಕೆ.
ನಮಗೆ ಕಳೆದ ಸಾಲಿನಲ್ಲಿ ಮುಂಗಾರು ತಡವಾಗಿದ್ದಕ್ಕೆ ಕಾರಣ ನೋಡಿದಾಗ ನಮಗೆ 8-10 ದಿವಸ ಯಾಕೆ ತಡವಾಯಿತು ಅಂತ ನೋಡಿದಾಗ ನಮಗೆ ಅಲ್ಲೊಂದು ಸೈಕ್ಲೋನ್ ಫಾರ್ಮ್ ಆಯಿತು. ನಮಗೆ ಮೇ ತಿಂಗಳ ಅಂತ್ಯದಲ್ಲಿ ಒಂದು ಸೈಕ್ಲೋನ್ ಬಂದಿದ್ದಕ್ಕೆ ಅಲ್ಲಿರ್ತಕ್ಕಂಥ ಎಲ್ಲ ಮೋಡಗಳನ್ನು ಅದು ಹೊತ್ತೊಯ್ತು. ಅದರಿಂದ ನಮಗೆ ಮುಂಗಾರು ಪ್ರಾರಂಭ ಆಗಲೇ ಇಲ್ಲ. ಆದ್ರೂ ಸಹ ಭಾಳ ವೀಕಾಗಿ ದುರ್ಬಲಗೊಂಡಿತ್ತು, ವೀಕ್ ಆಗಿ ನಮಗೆ ಹೆಚ್ಚಿನ ಮಳೆ ಬರಲಿಲ್ಲ. ಆದರೆ ಈ ವರ್ಷದ ಪರಿಸ್ಥಿತಿ ನೋಡಿದಾಗ ನಮಗೆ ಈಗ ಇರ್ತಕ್ಕಂಥ ವಾತಾವರಣದಲ್ಲಿ ಏನು ಕಂಡೀಷನ್ಸ್ ಇದೆ ಅವೆಲ್ಲ ನೋಡಿದಾಗ ಸೈಕ್ಲೋನ್ ಆಗುವ ಸಾಧ್ಯತೆಗಳು ಕಡಿಮೆ ಇದೆ. ಈ ವರ್ಷ ನಮಗೆ ಇನ್ನೂ 8-10 ದಿವಸದಲ್ಲಿ ನೋಡಿದಾಗ ಕಂಡೀಷನ್ಸು ಸೈಕ್ಲೋನ್ ಆಗುವ ಸಾಧ್ಯತೆಗಳು ಕಡಿಮೆ ಇರೋದ್ರಿಂದ ನಮಗೆ ಯಾವುದೇ ಇಂಪ್ಯಾಕ್ಟ್ ಆಗದಂಗೆ ಕರೆಕ್ಟ್ ಟೈಮ್ಗೆ ನಮಗೆ ಮಳೆ ಬರುವ ಸಾಧ್ಯತೆಗಳು ಜಾಸ್ತಿ ಇದೆ. ಸೊ ಇದು ಭಾಳ ಒಳ್ಳೆಯ ನಮಗೆ ಮುನ್ಸೂಚನೆ ಅಂತ ಹೇಳ್ಬೋದು. ಆದ್ರೂ ಸಹ ನಮಗೆ 19ನೇ ತಾರೀಕು ಅಲ್ಲಿ ಇದಾದ ಮೇಲೆ ಯಾವ್ಯಾವ ಅದು ಪ್ರತಿದಿನವೂ ಅದನ್ನು ಮಾನಿಟ್ರ್ ಮಾಡ್ತಾ ಇರ್ತದೆ ಭಾರತೀಯ ಹವಾಮಾನ ಇಲಾಖೆ.
ಅಂಡಮಾನಲ್ಲಿ.
ತದನಂತರ ನಮಗೆ ಏನು 31ನೇ ತಾರೀಕು ಅಂತ ಹೇಳಿದರೆ ಅದು ಆ್ಯಕ್ಚುಲಿ ಮಾಡೆಲ್ ಮಾಡಬೇಕಾದ್ರೆ ಆ ಕಡೆ 4 ದಿವಸ ಈ ಕಡೆ 4 ದಿವಸ ಅಂತ ಹೇಳಿದ್ರೂ ಸಹ ಮೋಸ್ಟ್ಲಿ ಆ ಡೇಟ್ಗೆ ಬರೋ ಸಾಧ್ಯತೆಗಳು ಎಲ್ಲ ಡೇಟ್ ಸಾಧ್ಯತೆಗಳು ಇದೆ. ಕಳೆದ 5 ವರ್ಷಗಳ ಮಾನ್ಸೂನ್ ಇದು ನೋಡಿದಾಗ ನಮ್ಗೆ 22 ತೊಗೊಂಡ್ರೆ 29ನೇ ತಾರೀಕೆ ಮೇ 29ನೇ ತಾರೀಕೇ ಕೇರಳಕ್ಕೆ ಅಪ್ಪಳಿಸಿತ್ತು. ಆದರೆ ಭಾಳ ದಿವಸಗಳು ನೋಡಿದಾಗ ನಮ್ಗೆ 1, 2, 3 ಅಥವಾ 29 ಈ 4-5 ದಿವಸದಲ್ಲೇ ಬರುವ ಸಾಧ್ಯತೆಗಳಿರ್ತದೆ. ಈ ವಾಡಿಕೆ ನೋಡಿದಾಗ ನಮಗೆ ಈ ವರ್ಷ 31ನೇ ತಾರೀಕು ಮೊದಲೇ ಬರುವ ಒಂದು ದಿವಸ ಮುಂಚೆನೇ ಬರುವ ಸಾಧ್ಯತೆ ಇರೋದ್ರಿಂದ ಒಳ್ಳೆಯ ಒಂದು ಇದು ಅಂತ ಹೇಳ್ಬೋದು.
ಒಂದು ದಿವಸ ಮುಂಚಿತವಾಗಿ.
ಮುಂಚಿತವಾಗಿ ಬರ್ತಾ ಇರ್ತಕ್ಕಂಥದ್ದು ನಾವು ನೋಡಿದಾಗ ಯಾಕೆ ಬರ್ತದೆ ಮುಂಚಿತವಾಗಿ ಅಂದಾಗ, ಎಲ್ಲ ಕಂಡೀಷನ್ಸು ಏನು ಮುಂಗಾರು ಪ್ರಾರಂಭಕ್ಕೆ ಬೇಕಾದ ಎಲ್ಲ ಅಂಶಗಳು ಸಹ ಅನುಕೂಲಕರವಾಗಿರೋದ್ರಿಂದ ಅದು ಮುನ್ಸೂಚಕವಾಗಿ ಬರ್ತಾ ಇದೆ. ಅದಾದ ನಂತರ ಏನು ಮುಂಚೆ ಬಂದ ತಕ್ಷಣವೇ ಮಳೆ ಕಡಿಮೆ ಆಗ್ತದೆ ಅನ್ನೋದು ಏನು ಇರೋದಿಲ್ಲ. ವಾಡಿಕೆಯಷ್ಟು ಈಗಾಗಲೇ ನಮಗೆ ಈಗಾಗಲೇ ಫೋರ್ಕ್ಯಾಸ್ಟ್ ಬಂದಿರೋದ್ರಿಂದ ಇನ್ನು ಕೆಲವೇ ದಿನಗಳಲ್ಲಿ ಜೂನ್ ತಿಂಗಳಲ್ಲಿ ಎಷ್ಟು ಮಳೆ ಬರ್ಬೋದು, ಜುಲೈ ತಿಂಗಳಲ್ಲಿ ಎಷ್ಟು ಮಳೆ ಬರ್ಬೋದು ಅನ್ನೋದ್ರ ಬಗ್ಗೆಯೂ ಮುನ್ಸೂಚನೆ ಬರ್ತದೆ. ಅದು ಬಂದಾಗ ನಮಗೆ ನಿಖರವಾಗಿ ಗೊತ್ತಾಗ್ತದೆ. ಬಟ್ ಒಟ್ಟಾರೆ ನೋಡಿದಾಗ ನಮಗೆ ಮುಂಗಾರು, ಈ ವರ್ಷದ ಮುಂಗಾರು ಪ್ರಾರಂಭವೂ ಚೆನ್ನಾಗಾಗ್ತದೆ. ತದನಂತರ ನಮಗೇನಾಗ್ತದೆ, ತದನಂತರ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರಲ್ಲಿ ನೋಡಿದಾಗೂ ಎಸ್ಪೆಷಲಿ ನಮಗೆ ಜೂನಲ್ಲಿ ಸ್ವಲ್ಪ ಮಳೆ ಕಡಿಮೆ ಇದ್ರೂ ಸಹ ಜುಲೈ, ಆಗಸ್ಟ್, ಸೆಪ್ಟೆಂಬರಲ್ಲಿ ಹೆಚ್ಚಿನ ಮಳೆಯಾಗಿ ಆಲ್ಮೋಸ್ಟ್ ಕೆಲವು ಟೈಮಲ್ಲಿ ಅತಿವೃಷ್ಟಿ ಆಗುವ ಸಾಧ್ಯತೆಗಳು ಇದೆ ಅಂತ ಹೇಳ್ಬೋದು ಈ ವರ್ಷ.
ಓಕೆ.
ಹೌದು, ಕ್ಲೂ ಇವಾಗೆಲ್ಲ ವಾತಾವರಣದಲ್ಲಿ ಆಗಿರ್ತಕ್ಕಂಥ ಏನು ನಮ್ಮದು ಅಂಶಗಳು ನೋಡಿದಾಗ ಮುಂಗಾರು ಒಳ್ಳೆಯ ಮುಂಗಾರು ಬರುವ ಸಾಧ್ಯತೆಗಳು, ಎಲ್ಲ ಸಾಧ್ಯತೆಗಳು 90%ವರೆಗೂ ನಮಗೆ ಸಾಧ್ಯತೆ, ಸಂಭವನೀಯತೆ ಅಂತ ಕರಿತೀವಲ್ಲ, ಇದೆ. ಒಳ್ಳೆಯ ಮುಂಗಾರು ಆಗುವ ಸಾಧ್ಯತೆಗಳು. ಮೆಟ್ರಲಾಜಿಕಲ್ ಡಿಪಾರ್ಟ್ಮೆಂಟು ಬೇರೆ ಬೇರೆ models all over the world ಬೇರೆ ಬೇರೆ ಆರ್ಗನೈಸೇಷನ್ಸು, ಆಯಾ ಕಂಟ್ರಿದು ಆರ್ಗನೈಸೇಷನ್ಸು ಇರ್ತವೆ. ವರ್ಲ್ಡ್ ಮೆಟ್ರಲಾಜಿಕಲ್ ಆರ್ಗನೈಸೇಷನ್ ಆಗಿರ್ಬೋದು ಅಥವಾ ಬೇರೆ ಬೇರೆ, ಇವಾಗ ಜಪಾನ್ ತೊಗೊಂಡಾಗ ಅವ್ರದ್ದೇ ಆದ ಇರ್ತದೆ, ಆಸ್ಟ್ರೇಲಿಯನ್ ಮೆಟ್ರಲಾಜಿಕಲ್ ಡಿಪಾರ್ಟ್ಮೆಂಟ್ ಇರ್ತದೆ. ಎಲ್ಲ ಡಿಪಾರ್ಟ್ಮೆಂಟು ಪ್ರಿಡಿಕ್ಷನ್ಸ್ ಮಾಡಿರೋ ಪ್ರಕಾರ ಪ್ಲಸ್ ಅವರ ಮುನ್ಸೂಚನೆ ನೀಡಿರೋ ಪ್ರಕಾರ ಈ ವರ್ಷದ ಮುಂಗಾರು ನಮ್ಮ ಏಷ್ಯಾದಲ್ಲಿ ಹೆಚ್ಚಿನ ಮಳೆ ಆಗುವ ಸಾಧ್ಯತೆ ಇದೆ ಅಂತ ಇದೆ.